Corona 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 ಹೆಮ್ಮಾರಿ ವೈರಸ್ ಕರುನಾಡನ್ನ ಮಗ್ಗುಲ ಮುಳ್ಳಾಗಿ ಕಾಡ್ತಾ ಇದೆ. ಹಿಂಗೆ ಮುಂದುವರೆದ್ರೆ Lockdown ಅನಿವಾರ್ಯತೆ ಅಂತ ಆರೋಗ್ಯ ಸಚಿವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ. ಕರುನಾಡಿಗೆ ಮತ್ತೆ ರಕ್ಕಸ ಕೊರೋನಾ ಕಂಟಕ. 7 ದಿನ 5 ಜಿಲ್ಲೆ ಕೊರೋನಾ ಲೆಕ್ಕ ಭೀಕರ. ದೇಶದಲ್ಲಿ ಮತ್ತೆ ಕೊರೋನಾ ಕಾರ್ಮೋಡ ಆವರಿಸಿದೆ. ಹಳ್ಳಿಯಿಂದ ದಿಲ್ಲಿವರೆಗೂ ಸೋಂಕಿನ ಮಾರಿ ಕೇಕೆ ಹಾಕ್ತಾ ಇದೆ. ಕರ್ನಾಟಕದ 5 ಜಿಲ್ಲೆಗಳು ಕೊರೋನಾ ಹಾಟ್ಸ್ಪಾಟ್ ಆಗಿ ಬದಲಾಗ್ತಾ ಇದ್ದು, ಗಲ್ಲಿ ಗಲ್ಲಿಯಲ್ಲೂ ಹೆಮ್ಮಾರಿ ಅಬ್ಬರಿಸ್ತಾ ಇದೆ. ಬೆಂಗಳೂರು ನಗರ, ಕಲಬುರಗಿ, ದಕ್ಷಿಣ ಕನ್ನಡ, ಉಡುಪಿ, ಬೀದರ್ ಜಿಲ್ಲೆಗಳಲ್ಲಿ ಸೋಂಕಿನ ಸುನಾಮಿಯೇ ಎದ್ದಿದೆ. ಬೆಂಗಳೂರಿಗೆ ತಮಿಳುನಾಡು ಗಡಿ ಕಂಟಕವಾಗಿದ್ರೆ ಕಲಬುರಗಿಗೆ ಮಹಾರಾಷ್ಟ್ರ, ತೆಲಂಗಾಣ ಕೊರೋನಾ ಕಾಡ್ತಾ ಇದೆ. ಇನ್ನು ಬೀದರ್ಗೂ ಮಹಾರಾಷ್ಟ್ರ, ತೆಲಂಗಾಣ ಗಡಿ ಗಂಡಾಂತರ ಎದುರಾಗಿದೆ. ಹಾಗೆಯೇ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಗೆ ಕೇರಳದಿಂದ ಕೊರೋನಾ ಹೊತ್ತು ಬರೋರೇ ದೊಡ್ಡ ತಲೆನೋವಾಗಿದ್ದಾರೆ. 5 ಜಿಲ್ಲೆಗಳ 7 ದಿನದ ಕೊರೋನಾ ಲೆಕ್ಕ ಕೇಳಿದ್ರೇನೆ ಎದೆಯಲ್ಲಿ ನಡುಕ ಹುಟ್ಟಿಸ್ತಾ ಇದೆ. ಕರ್ನಾಟಕದಲ್ಲಿ ಸರಾಸರಿ ಸೋಂಕಿನ ಪ್ರಮಾಣ 1.6%ರಷ್ಟಿದ್ರೆ 5 ಜಿಲ್ಲೆಗಳ 7 ದಿನದ ಸೋಂಕಿನ ಪ್ರಮಾಣವೇ 2.2%ರಿಂದ 3.2ರಷ್ಟಿದೆ. ಅಂದ್ರೆ ರಾಜ್ಯದ ಸೋಂಕಿನ ಪ್ರಮಾಣಕ್ಕಿಂತ 5 ಜಿಲ್ಲೆಗಳ ಸೋಂಕಿನ ಪ್ರಮಾಣವೇ ಡಬಲ್ ಆಗಿದೆ. ಬೆಂಗಳೂರಲ್ಲಿ 13 ದಿನಗಳಲ್ಲೇ 5,000ಕ್ಕೂ ಹೆಚ್ಚು ಮಂದಿಗೆ ಸೋಂಕು ಹೊಕ್ಕಿದೆ. ಈ ನಡುವೆ ಸೋಂಕಿನ ಅಬ್ಬರ ಹೇಗಿದೆ ಅಂದ್ರೆ, ಬಾಗಲಕೋಟೆಯಲ್ಲಿ ಪ್ರತಿಷ್ಠಿತ ಉದ್ಯಮಿಯೊಬ್ಬರ ಫ್ಯಾಮಿಲಿಯಲ್ಲಿ 11 ಮಂದಿಗೆ ಸೋಂಕು ಕಾಣಿಸಿಕೊಂಡಿದೆ. ಇನ್ನು ಹಲವೆಡೆ ಮನೆ ಮಂದಿಗೆಲ್ಲ ಕೊರೋನಾ ಅಟ್ಕಾಯಿಸಿಕೊಳ್ತಾ ಇದೆ. ಸೋಂಕು ಹೆಚ್ಚಾದ್ರೆ Lockdown ಫಿಕ್ಸ್. ಕರ್ನಾಟಕದಲ್ಲಿ ಕೊರೋನಾ ಸೋಂಕಿನ ಪ್ರಮಾಣ ಕೈಮೀರಿ ಹೋಗ್ತಾ ಇದೆ. ಸರ್ಕಾರ ಎಷ್ಟೇ ಮುಂಜಾಗ್ರತೆ ವಹಿಸುವಂತೆ ಕರೆ ಕೊಟ್ಟರೂ ಜನ ಕ್ಯಾರೆ ಅಂತಿಲ್ಲ. ಇದು ಹೀಗೆ ಮುಂದುವರೆದ್ರೆ Lockdown ಅನಿವಾರ್ಯ ಅಂತ ಆರೋಗ್ಯ ಸಚಿವ ಸುಧಾಕರ್ ಸುಳಿವನ್ನ ಕೊಟ್ಟಿದ್ದಾರೆ.
ಬಹಳ ಹೆಚ್ಚಾದ್ರೆ ರಾಜ್ಯ ಸರ್ಕಾರ ಏನ್ ಮಾಡೋಕ್ಕಾಗುತ್ತೆ? ಅವಾಗ ನಾನು ಲಾಕ್ ಮಾಡ್ಬೇಕಾಗ್ತದೆ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಬೇರೆ ಯಾವುದೇ ದಾರಿ ಇರೋದಿಲ್ಲ. ಅದಕ್ಕೆ ತಂದು ಆ ಸನ್ನಿವೇಶಕ್ಕೆ ತಂದು ಕೊಡ್ತಾ ಇದ್ರೆ ನಾವೇನ್ ಮಾಡೋಕ್ಕಾಗ್ತದೆ? ರಾಜ್ಯ ಸರ್ಕಾರ will be helpless. ಈಗ
ಸಿನಿಮಾ ಮೇಲೂ ಕೊರೋನಾ ತೂಗುಗತಿ ನೇತಾಡ್ತಾ ಇದೆ. ಯಾವ ಕ್ಷಣದಲ್ಲಿ ಯಾವುದೇ ನಿರ್ಧಾರ ಹೊರಬಿದ್ರೂ ಅಚ್ಚರಿ ಪಡಂಗಿಲ್ಲ. ಈ ಬಗ್ಗೆ ರಿಯಾಕ್ಟ್ ಮಾಡಿದ ಸಚಿವ ಸುಧಾಕರ್, ಸಿನಿಮಾ ಪ್ರಮೋಷನ್ನಲ್ಲಿ ಹೆಚ್ಚು ಅಭಿಮಾನಿಗಳನ್ನ ಸೇರಿಸಬಾರದು, ಜೊತೆಗೆ ಆಕ್ಟರ್ಸ್ ರೋಡ್ ಶೋ ಕೂಡ ಮಾಡಬಾರದು ಅಂತ ಮನವಿ ಮಾಡಿದ್ದಾರೆ.
ಸಾವಿರಾರು ಜನರು ಸೇರಿಸ್ಕೊಂಡು ಇವತ್ತು ಅವರ ಸಿನಿಮಾಗಳನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ. ತಾವು ಮಾಸ್ಕ್ಗಳನ್ನು ಧರಿಸ್ಕೊಳ್ಳಿ, ನಿಮ್ಮ ಫ್ಯಾನ್ಸ್ಗೂ ಕೂಡ ಹೇಳಿ, ಎಲ್ಲರೂ ಕೂಡ ಕಡ್ಡಾಯವಾಗಿ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಬೇಕು. ಎಲ್ಲ ಚಲನಚಿತ್ರರಂಗದ ತಾರೆಯರಿಗೆ ಕೂಡ ನನ್ನ ಇದು ಅಪೀಲು.
ರಾಜ್ಯದಲ್ಲಿ Lockdown ಭಯ ಶುರುವಾಗಿದೆ. ಕೊರೋನಾ ಸಂಖ್ಯೆಯೂ ದಿನೇ ದಿನೇ ಡಬಲ್ ಆಗ್ತಾ ಇದೆ. ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಮತ್ತೊಮ್ಮೆ ಗಂಡಾಂತರ ಎದುರಾಗೋದ್ರಲ್ಲಿ ಅನುಮಾನವೇ ಇಲ್ಲ. Bureau report, News18 Kannada. ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.